ನಮಸ್ತೆ, ನಮ್ಮ ಚಾನೆಲನ್ನು ವೀಕ್ಷಣೆ ಮಾಡ್ತಿರುವಂತಹ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ನಾನು ನನ್ನ ಎದುರು ಭಾಗದಲ್ಲಿದ್ದಂತಹ ಗಾರ್ಡನಿನ ಪರಿಚಯವನ್ನು ಮಾಡಿಕೊಡ್ತೀನಿ ನೋಡಿ. ಈ ರೀತಿಯಾಗಿ ಮನೆಯ ಮುಂಭಾಗದಲ್ಲಿ ಕೆಲವೊಂದು ಪಾಟ್ಗಳಲ್ಲಿ ಗಿಡವನ್ನು ಹಾಕ್ಕೊಂಡಿದ್ದೀನಿ. ಅದು ಯಾವ್ಯಾವ ಗಿಡ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ ಮೆಟ್ಟಿಲಿನಲ್ಲಿ ಶೋ ಗಿಡವನ್ನು ಇಟ್ಟಿದ್ದೀನಿ. ಇಲ್ಲಿ ಎರಡು ಮೂರು ಆ ಕಡೆನೂ ಇದೆ, ಈ ಕಡೆನೂ ಇದೆ. ಈ ರೀತಿ ಶೋ ಗಿಡ ಇದೆ. ಇಲ್ಲಿ ಇದೆ ನೋಡಿ, ಇಲ್ಲಿ ಇಂಪೇಷನ್ಸ್ ಇದೆ. ಹಾಗೆ ಬಾಸಮ್ ಗಿಡ, ಇದ್ರ ಬಾಸಮಲ್ಲೂ ಒಂದು ಮೂರ್ನಾಲ್ಕು ಕಲರ್ ಇದೆ. ಇದೊಂದು ಕಲರ್. ಇದು ನೋಡಿ ನೆಲಗುಲಾಬಿ ಅಂತಾರಲ್ಲ ಅದು, ಅದರಲ್ಲೂ ಒಂದು ನಾಲ್ಕೈದು ಕಲರ್ ಇದೆ. ಈ ರೀತಿಯಾಗಿದೆ. ಇದು ಒಂದು ಶೋ ಪ್ಲಾಂಟ್ ನೋಡಿ. ಮೆಟ್ಟಿಲಿನ ಈ ಭಾಗದಲ್ಲಿ ಕೂಡ ಇದೆ. ಇದರ ಹೆಸರು ನಂಗೆ ಗೊತ್ತಿಲ್ಲ, ಗೊತ್ತಿದ್ದವ್ರು ಯಾರು ಇದ್ದರೆ ತಿಳಿಸಿ. ಇದೊಂಥರ ಪ್ಲಾ ಹೂ ಬಿಡುತ್ತೆ ಸಣ್ಣ ಸಣ್ಣ, ಈಗ ಆಗಿ ಹೋಗಿದೆ ನೋಡಿ. ಇದ್ರ ಹೆಸರು ಕೂಡ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಹೂವಾಗುತ್ತೆ. ಇದರಲ್ಲಿ ಎರಡು ಕಲರ್ ಇದೆ ನೋಡಿ. ಇಲ್ಲಿ ನೆಲಗುಲಾಬಿ ಇದೆ ನೋಡಿ, ಇದು ವೈಟ್. ಒಟ್ಟು ಐದಿದೆ ಅಂದಲ್ಲ, ಇದರಲ್ಲಿ ವೈಟು ಒಂದು ನೋಡಿ. ಇದು ಅಲ್ಲೊಂದು ಇದೆಯಲ್ಲ ಅದೇ ಶೋ, ಇದು ಇನ್ನೊಂದು ಎರಡನೇದು ಇದು ಕಲರು. ಇದು ಸ್ನೇಕ್ ಪ್ಲಾಂಟ್ ಇದೆ. ಇಲ್ಲೂ ಶೋ ಗಿಡ ಇದೆ ನೋಡಿ. ಇಲ್ಲಿ ಎದುರು ಭಾಗದಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಇದು ನೋಡಿ ಹುಳಿ ಸೊಪ್ಪು ಅಂತಾರಲ್ಲ ಅದು, ಆ ಕಡೆ ಎಲ್ಲ ನೆಲದಲ್ಲಾಗಿತ್ತು, ನಾನಿಲ್ಲಿ ಇರಲಿ ಅಂಥೇಳಿ ಹಾಕಿಟ್ಟಿದ್ದೀನಿ. ನಾವು ಸಣ್ಣಗಿರ್ತಾ ಎಲ್ಲ ಇದನ್ನು ತಿಂತಾ ಇದ್ದು ನೋಡಿ. ಇಲ್ಲೂ ಕೂಡ ಈ ರೀತಿಯಾಗಿ ಇದು ದೊಡ್ಡಪತ್ರೆ ಸಾಂಬಾರು ಬಳ್ಳಿ ಅಂತಾರಲ್ಲ ಅದರದ್ದು ಇನ್ನೊಂದು ಕಲರ್ ಇದು. ಆ ದೊಡ್ಡಪತ್ರೆ ಕೂಡ ಇದೆ ನಮ್ಮದು ಆ ಕಡೆ, ಹಸಿರು ಕಲರ್ ಇದೆ. ಇದು ಬಿಳಿ ಮತ್ತು ಹಸಿರು ಮಿಕ್ಸ್. ಇದು ತುಂಬೆಲಿ ದೊಡ್ಡ ಜಾತಿ, ಇದು ದೊಡ್ಡ ದೊಡ್ಡ ತುಂಬೆ. ಇದು ನೋಡಿ ಬಾಲ್ಸಮಲ್ಲಿ ಅಲ್ಲೊಂದು ಕಲರ್ ನೋಡಿದ್ರಲ್ಲ, ಅದು ಎರಡನೇದು, ಇದು ಮೂರನೇ ಕಲರು. ಹಾಗೆ ರೆಡ್ ನಾಲ್ಕು ಇದು ಕಲರ್ ಇದೆ, ಎಲ್ಲ ಆಗಿ ಹೋಗಿದೆ. ಅದು ಒಟ್ಟು ಐದು ಐದಾರು ಕಲರ್ ನನ್ನ ಹತ್ರ ಇದೆ. ಇದು ನಿತ್ಯ ಪುಷ್ಪ, ನಿತ್ಯ ಪುಷ್ಪದಲ್ಲಿ ಕೂಡ ನಾಲ್ಕೈದು ಕಲರ್ ಇದೆ, ನಂತರದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಮುಂಭಾಗದಲ್ಲಿ ಹಾಗೆ ಎಲ್ಲ ಇದನ್ನು ಕೂಡ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಸೇವಂತಿಗೆ ಗಿಡ ಎಲ್ಲ ಈಗ ಇನ್ನೂ ಸ್ವಲ್ಪ ಲೇಟಾಗಿ ನಾನು ಅದನ್ನು ಪಾತೆ ಮಾಡಿದ್ರಿಂದ ಈಗ ಹೂ ಬರ್ತಾ ಇದೆ. ಅಂದರೆ ಹೂವಲ್ಲ, ಈಗ ಮೊಗ್ಗು ಶುರು ಆಗ್ತಾ ಇದೆ ಅಷ್ಟೇ. ಈ ರೀತಿಯಾಗಿ ಗಿಡಗಳು ಚೆನ್ನಾಗಿ ಆಗಿದೆ. ಈ ರೀತಿಯಾಗಿ ಬಿಸಿಲು ಬರಲಿಕ್ಕೆ ಶುರು ಆಯ್ತಲ್ಲ, ಹಾಗಾಗಿ ನಾನು ಹೀಗೆ ಅಂಗಳದಲ್ಲಿ ಇಟ್ಟಿದ್ದೀನಿ ಸೇವಂತಿಗೆ ಗಿಡಕ್ಕೆ. ಇನ್ನು ಚಳಿಗಾಲ ಸ್ಟಾರ್ಟ್ ಆಗುತ್ತಲ್ಲ, ಚಳಿಗಾಲದಲ್ಲಿ ಬಿಸಿಲು ಕೂಡ ಬಂದರೆ ಹೀಗೆ ಮೊಗ್ಗೆಲ್ಲ ಬರಲಿಕ್ಕೆ ಶುರುವಾಗುತ್ತೆ. ಇದರಲ್ಲಿ ಕೂಡ ಬರಲಿಕ್ಕೆ ಶುರುವಾಗಿದೆ ನೋಡಿ. ನಾನು ಇದನ್ನೆಲ್ಲ ಚೂಟಿ ಚೂಟಿ ಕವಲು ಬರಲಿ ಅಂಥೇಳಿ, ಕೆಲವೊಂದು ಮೊಗ್ಗು ಬಂದಿತ್ತು, ತುಂಬ ಚಿಕ್ಕ ಗಿಡ ಆದ್ದರಿಂದ ಸ್ವಲ್ಪ ದೊಡ್ಡ ಆಗಲಿ ಅಂಥೇಳಿ ಆಗ ಚೂಟಿದ್ದೆ. ಈಗ ಮೊಗ್ಗು ಬರಲಿಕ್ಕೆ ಬಿಟ್ಟಿದ್ದೆ.
ನೋಡಿ, ಇಲ್ಲಿ ಈ ರೀತಿಯಾಗಿ ಪೂರ್ತಿ ಸೇವಂತಿಗೆ ಗಿಡವನ್ನು ಇಟ್ಟಿದ್ದೀನಿ. ಇದರಲ್ಲಿ ಹೆಚ್ಚಿಗೆ ಕಲರ್ ಇಲ್ಲ, ಒಂದು ಎರಡು ಮೂರು ಕಲರನ್ನೇ ಈ ಥರ ಗಿಡ ಆಗಿದೆ. ನಂತರದಲ್ಲಿ ಇದು ಹೂ ಬಿಟ್ಟ ಮೇಲೆ ಯಾವ್ಯಾವ ಕಲರ್ ಅಂತ ನೋಡಿ ಅದನ್ನೆಲ್ಲ ದೊಡ್ಡ ದೊಡ್ಡ ಪಾಟಲ್ಲಿ ಒಂದು ಮೂರ್ನಾಲ್ಕು ಪಾಟಾಗಿ ಮೇಂಟೈನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಅದೆಷ್ಟು ಹೂ ಬಿಡುತ್ತೆ ಅಂತ ನೋಡೋಣ ಅಂತ ಇಟ್ಟಿದ್ದೀನಿ. ಈ ಏರಿಯಲ್ಲಿ ನೋಡಿ ಪೂರ್ತಿ ನಾನು ದಾಸವಾಳವನ್ನು ಹಾಕಿದ್ದೀನಿ. ನಾನು ಹೇಳಿದ್ನಲ್ಲ, ಜೆ ಸಿ ಬಿ ವರ್ಕ್ ಮಾಡಿಸಿ ಮಣ್ಣು ಹಾಕಿ ಮಾಡಿದಂತಹ ಗಿಡ ಅಂತ. ಅದರೊಳಗೆ ಈ ರೀತಿಯಾಗಿ ಏರಿಯಲ್ಲಿ ಇದೆಲ್ಲ ಹಳೆಯ ಗಿಡಗಳು, ಅಂದರೆ ನನ್ನ ಪಾಟಲ್ಲಿ ಮುಂಚೆ ಮೇಂಟೈನ್ ಮಾಡ್ತಿದ್ದಂತಹ ದಾಸವಾಳ ಗಿಡಗಳು ಅವು ಈ ರೀತಿಯಾಗಿ ಈಗ ಚೆನ್ನಾಗಿ ಹೂ ಬಿಡ್ತಾ ಇದೆ. ನೋಡಿ, ಈ ಏರಿಯಾದಲ್ಲಿ ಪೂರ್ತಿ ದಾಸವಾಳ ಗಿಡ ಇದೆ. ಇದೊಂದು ಇನ್ನೊಂದು ಪಾತಿ ಆ ಹಿಂಭಾಗದಲ್ಲಿ ಕಾಣಿಸ್ತಿದೆ ಎರಡು. ಮಧ್ಯದಲ್ಲಿ ನಾನು ಗುಲಾಬಿ ಹಾಕಿದ್ದೀನಿ. ಇಲ್ಲಿ ಈ ರೀತಿಯಾಗಿ ಈ ಇದರಲ್ಲಿ ಪಾಟಲ್ಲಿ ಹೈಬ್ರಿಡ್ ದಾಸವಾಳ ಗುಲಾಬಿಯನ್ನು ಇಟ್ಟಿದ್ದೀನಿ. ಇದು ಮನೆಯ ಮುಂಭಾಗದಲ್ಲಿ ಗುಲಾಬಿಗಳು. ಇದು ನೋಡಿ ಕಾಶ್ಮೀರಿ ಗುಲಾಬಿ ಅಂತಾರಲ್ಲ ಅದು. ಇದು ರೆಡ್ ದೊಡ್ಡ ರೋಸು. ಹಾಗೆ ಇದು ವೈಟ್ ದಾಸವಾಳ, ತುಂಬ ದೊಡ್ಡದು ವೈಟು, ಯೆಲ್ಲೋ, ಪಿಂಕ್ ಎಲ್ಲ ಹೈಬ್ರಿಡ್ ಇಲ್ಲಿದೆ. ಇಲ್ಲಿ ನಿತ್ಯ ಪುಷ್ಪ ಕೂಡ ಇದೆ ನೋಡಿ. ಹಾಗೆ ಈ ಭಾಗದಲ್ಲಿ ಇದು ಎದುರು ಭಾಗ. ಹೀಗೆ ಎದುರು ಭಾಗದಲ್ಲಿ ಈ ಏರಿ ದಾಸವಾಳದ್ದೆಲ್ಲ ಅದೇ ರೀತಿ ಈ ಕಡೆ ನೋಡಿ ನಾವು ತೇಪ್ಲ ಅಂತ ಕರಿತೀವಿ. ನೋಡಿ ಈ ರೀತಿ ಹೂವು, ಇದರಲ್ಲಿ ಮೂರ್ನಾಲ್ಕು ಕಲರ್ ಇದೆ. ಇದು ನಾವು ಇದಕ್ಕೇನು ಹೆಸರು ಹೇಳ್ತೀವಿ ನೋಡಿ. ಇದರಲ್ಲಿ ಎರಡು ಮೂರು ಕಲರ್ ಇದೆ. ಇದರಲ್ಲಿ ಡಬಲ್ ಪೆಡ್ಲಿಂದೊಂದಿದೆ. ಇಲ್ಲಿ ಈ ಏರಿಯಾದಲ್ಲಿ ತೇಪ್ಲ, ಇದು ರತ್ನಗಂಧಿ ಇದೆ ನೋಡಿ. ರತ್ನಗಂಧಿ ಒಂದು ಎರಡು ಮೂರು ಜಾತಿ ಇದೆ, ಅದಿನ್ನು ಹೂ ಬಿಡ್ತಾ ಇಲ್ಲ. ಈಗ ಫುಲ್ಲು ತೇಪ್ಲ ಹಾಕಿದ್ದೀನಿ. ಇಷ್ಟೇ ಈ ಏರಿ ಪೂರ್ತಿ ದಾಸವಾಳ ಅಲ್ಲ. ಹಾಗೆ ಇಲ್ಲಿ ಗುಲಾಬಿ ಮತ್ತು ದಾಸವಾಳ ಇದೆ. ಗುಲಾಬಿ ಅಂತ ಹೇಳಿದ್ರೆ ತುಂಬ ಲೋಕಲ್ ವೆರೈಟಿ ಅಂತ ಇರಲ್ಲ, ಆ ಥರ ಗುಲಾಬಿ ತುಂಬಾ ಚೆನ್ನಾಗಿ ಬಿಡುತ್ತೆ. ಈಗ ಒಂದು ಸರಿ ಎಲ್ಲ ಬಿಟ್ಟು ಹೋಗಿದೆ. ನಾನು ವೀಡಿಯೋದಲ್ಲಿ ಇದರದ್ದು ಸುಮಾರು ವೀಡಿಯೋಗಳನ್ನು ಹಾಕಿದ್ದೀನಿ ಗುಲಾಬಿದು. ನೋಡಿ ಈ ರೀತಿಯಾಗಿ ಒಂದು ಸಾರಿ ಎಲ್ಲ ಆಗಿ ಹೋಗಿದೆ. ಈ ನಂತರದಲ್ಲಿ ಇಲ್ಲಿ ಒಂದು ಏರಿಲಿ ನೋಡಿ ಫುಲ್ಲು ದಾಸವಾಳನೇ ಇದೆ. ಎಲ್ಲ ಲೋಕಲ್ ವೆರೈಟಿನೇ. ನಾನು ನೆಲದಲ್ಲಿ ಹಾಕಿದ್ದೆಲ್ಲವೂ ಲೋಕಲ್ ವೆರೈಟಿ ದಾಸವಾಳಗಳೇ, ಯಾಕಂದರೆ ತುಂಬ ಚೆನ್ನಾಗಿ ಹೂ ಬಿಡ್ತವೆ ಅಂಥೇಳಿ. ಹೈಬ್ರಿಡನ್ನೆಲ್ಲ ನಾನು ನೆಲದಲ್ಲಿ ಹಾಕಿದ್ದೆ, ಅದು ಚೆನ್ನಾಗಿ ಬರದೇ ಇರೋದ್ರಿಂದ ಮತ್ತೆ ಪಾಟಲ್ಲಿ ತೆಗೆದು ಹಾಕಿದ್ದೀನಿ. ನೋಡಿ ಇಲ್ಲಿ ಈ ರೀತಿಯಾಗಿ ಶಂಖಪುಷ್ಪ ಗಿಡನ ಇಟ್ಟಿದ್ದೆ. ಇದು ಯಾವ ರೀತಿ ಅಂದರೆ ಈ ಶಂಖಪುಷ್ಪದೊಂದು ಕಥೆನೇ ಇದೆ. ನಾನು ಆನ್ಲೈನಲ್ಲಿ ಶಂಖಪುಷ್ಪದ ರೆಡ್ ಬೇಕು ಅಂಥೇಳಿ ಬುಕ್ ಮಾಡಿದ್ರೆ ಎಲ್ಲ ಒಂದು ಐದಾರು ವೆರೈಟಿ ಒಂದೇ ಕಲರ್ ಬಂದುಬಿಟ್ಟಿದೆ. ಹಾಗಾಗಿ ಅದನ್ನು ಜರಿ ನಾನು ಬೇರೆ ಬೇರೆ ವೆರೈಟಿ ಅಂತೇಳಿ ಎಲ್ಲ ಗ್ರೋ ಬ್ಯಾಗಲ್ಲಿ ಹಾಕಿ ನೆಟ್ಟಿದ್ರೆ ಎಲ್ಲ ಒಂದೇ ರೀತಿ ಶಂಖಪುಷ್ಪ ಆಗಿದೆ. ಅದೀಗ ಎಲ್ಲ ಕಡೆಯೂ ಅದೇ ಶಂಖಪುಷ್ಪ ಗಿಡಗಳು ನೋಡಿ ಯಾವ ರೀತಿಯಾಗಿದೆ ಅಂತ ಸಿಕ್ಕಾಪಟ್ಟೆ ಎಲ್ಲ ಕಡೆಯೂ ಅದೇ ಹುಟ್ಬಿಟ್ಟಿದೆ. ನಾನು ರೆಡ್ ಕಲರ್ ಬೇಕು ಅಂತ ಹೇಳಿ ಆಸೆ ಪಟ್ಟರೆ ಎಲ್ಲ ಬ್ಲೂ ಕಲರ್ ಆಗಿಬಿಟ್ಟಿದೆ ನೋಡಿ ಇಲ್ಲಿ. ಆನ್ಲೈನಲ್ಲಿ ಕಲರಿನ ಪ್ರಾಬ್ಲಮ್ ತುಂಬಾ ಬರುತ್ತೆ. ನಾವು ಅಂದ್ಕೊಂಡ ಕಲರ್ ಅವರು ಕಳಿಸೋದಿಲ್ಲ. ಕೆಲವು ಸರಿ ಬೀಜ ಎಲ್ಲ ಚೆನ್ನಾಗೇ ಇರುತ್ತೆ, ಮೊಳಕೆ ಬರುತ್ತೆ ಎಲ್ಲ ಸರಿ, ಕಲರ್ ಮಾತ್ರ ಒಂದೇ ರೀತಿ ಕಲರ್ ಬಂದುಬಿಡುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಇಲ್ಲೂ ನೋಡಿ ಇದು ನೆಟ್ಟಿದ್ದೀನಿ ಸೇವಂತಿಗೆ, ಇದು ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ಗ್ರೋ ಬ್ಯಾಗಲ್ಲಿ ಮೆಣಸು, ಇದು ಬ್ಲ್ಯಾಕ್ ಬೆರಿ ಅಂದರೆ ಹಿಪ್ಪನೇರಳೆ ಅಂತಾರಲ್ಲ ಅದು, ಅದ್ರಲ್ಲಿ ದೊಡ್ಡ ಗಿಡ ಇದೆ, ಇದೊಂದು ಸಣ್ಣ ಗಿಡ. ನೋಡಿ ಗ್ರೋ ಬ್ಯಾಗಲ್ಲಿ ಹಾಕಿದ ಬಸಳೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಗಂಟೆ ದಾಸವಾಳ ಅಂತಾರಲ್ಲ ಅದು. ಇದು ಜೀರಿಗೆ ಮೆಣಸು ಅಂತೀವಿ ನಾವು, ಆ ರೀತಿ ಮೆಣಸು. ಇಲ್ಲೂ ಗಿಡಗಳು ದಾಸವಾಳ ಅಥವಾ ದಾಸವಾಳ ಅಂತೀನಿ ಸಾರಿ. ನೋಡಿ ಸೇವಂತಿಗೆ ಗಿಡಗಳು ಚೆನ್ನಾಗಿ ಬರ್ತಾಯಿದೆ ನೋಡಿ. ನೋಡಿ ಈ ರೀತಿ ಎದುರು ಭಾಗದ ವ್ಯೂಸ್ ಇದೆ ನಮ್ಮ ಮನೆಯದು. ಈ ಭಾಗದಲ್ಲಿ ನಾನು ಈ ರೀತಿಯಾಗಿ ಹೂವಿನ ಗಿಡವನ್ನೆಲ್ಲ ಇಟ್ಟಿದ್ದೀನಿ. ನಾನು ನೆಕ್ಸ್ಟು ಇದರ ಪಕ್ಕದ ಅಂದರೆ ಇದು ನಮ್ಮ ಮನೆಯ ಪೂ ಪಶ್ಚಿಮ ಭಾಗ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ತುಂಬ ಉದ್ದ ಆಗುತ್ತೆ. ಮನೆಯ ಮುಂಭಾಗ ಅಂದರೆ ನಂದು ಉತ್ತರಕ್ಕೆ ಮನೆ ಇರೋದ್ರಿಂದ ಮುಂಭಾಗದ ವಿಡಿಯೋನ ಮಾತ್ರ ನಾನು ತೋರಿಸ್ತೀನಿ. ಇದು ನೋಡಿ, ಇದು ಕೂಡ ನಾನು ಹೇಳಿದ್ನಲ್ಲ ಹಿಪ್ಪು ನೇರಳೆ ಗಿಡ. ಇದರಲ್ಲಿ ತುಂಬಾ ಇದೆಲ್ಲ ಬಿಟ್ಟಿತ್ತು, ನಾನು ಶಾರ್ಟ್ಸಲ್ಲೆಲ್ಲ ಹಾಕ್ತೀನಿ ನೋಡಿ. ಕಾಯಿ ಬಿಟ್ಟಿತ್ತು ಇದರಲ್ಲಿ, ಹಣ್ಣು ಚೆನ್ನಾಗಿರುತ್ತೆ, ಕಪ್ಪು ಕಪ್ಪು ಚಿಕ್ಕ ಚಿಕ್ಕ ಹಣ್ಣು. ನೋಡಿ ಈ ರೀತಿಯಾಗಿದೆ ವ್ಯೂಸ್. ಎದುರು ಭಾಗದಲ್ಲಿ ಈ ರೀತಿ ಕಾಣಿಸುತ್ತೆ. ಅದರ ನೆಕ್ಸ್ಟ್ ಆ ಬದಿ ಪೂರ್ವ ಭಾಗ ಇದೆ, ಅದರ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಕೇವಲ ಉತ್ತರ ಭಾಗ ಅಂದರೆ ಎದುರು ಭಾಗದ ಮಾತ್ರ ವ್ಯೂಸನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಗಾರ್ಡನಿನ ಪೂರ್ತಿ ವಿವರವನ್ನು ಒಂದೊಂದೇ ಭಾಗ ಭಾಗ ಮಾಡಿ ಹಾಕ್ತೀನಿ. ಒಂದೇ ಸರಿ ಹಾಕಿದರೆ ನಿಮಗೆ ನೋಡಲಿಕ್ಕೂ ತೊಂದರೆ ಆಗುತ್ತೆ, ತುಂಬ ಲೆಂತಿ ಆಗುತ್ತೆ. ನನ್ನ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು. ನಂತರ ಎರಡು ನನ್ನ ಗಾರ್ಡನಿಂದ ಪೂರ್ತಿ ಗಿಡವನ್ನು ನೋಡಲಿಕ್ಕೆ ನೆಕ್ಸ್ಟ್ ವಿಡಿಯೋವನ್ನು ವೀಕ್ಷಿಸಿ. ಧನ್ಯವಾದಗಳು.